ಇವತ್ತು ಸುದ್ದಿವಾಹಿನಿ ಮೂಲಕ ಒಂದು ಆಘಾತಕಾರಿ ವಿಷಯ ಬಹಿರಂಗ ಆಗಿದ್ದು, ಇದೊಂದು ಖಂಡನೀಯವಾದ. ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ದೇವನೂರು ಗ್ರಾಮದ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ಮಾರಾಟಗಾರರು ಅರ್ಜುನ್ ಅಂತ ಹೇಳಿ, ಸೊ ಅವರನ್ನ ನಾಲ್ಕೈದು ಜನ ಮುಸ್ಲಿಂ ಗೂಂಡಾಗಳು ಹೀನಾಯವಾಗಿ, ಅತ್ಯಂತ ಕ್ರೌರ್ಯವಾಗಿ, ಸಂಪೂರ್ಣ ಬತ್ತಲೆ ಮಾಡಿ ಒಂದು ರೂಮಿನಲ್ಲಿ ಹಾಕಿ ಶಾಕ್ ಕೊಟ್ಟು, ಶಾಕ್ ಟ್ರೀಟ್ಮೆಂಟು ಹೊಡೆಯುವಂಥದ್ದು, ವಿಪರೀತ ತಾಲಿಬಾನ್ ಮಾದರಿಯಲ್ಲಿ ಈ ಘಟನೆ ನಡೆದಿದ್ದು ಅಕ್ಷಮ್ಯ ಅಪರಾಧ ಇದು. ಇದು ಖಂಡನೀಯವಾದ. ಅಷ್ಟೇ ಅಲ್ಲ, ಇದಕ್ಕೆಲ್ಲದಕ್ಕೂ ಇವತ್ತು ಕರ್ನಾಟಕದಲ್ಲಿ ನಡೀತಾ ಇರುವಂಥ ಈ ಕುಕೃತ್ಯಕ್ಕೆ, ಮುಸ್ಲಿಂ ಗುಂಡಾಗಳ ಪ್ರವೃತ್ತಿಗೆ ಕಾಂಗ್ರೆಸ್ ಸರ್ಕಾರಿನ ಕುಮ್ಮಕ್ಕಿದೆ. ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂಥವರು ಈಗ ಬಾಯಿ ಬಿಡಬೇಕು. ಇದು ಈ ಕೃತ್ಯಕ್ಕೆ ನಿಮ್ಮ ಬೆಂಬಲ ಇದೆಯಾ? ಈ ಕೃತ್ಯಕ್ಕೆ ಅವ್ರಿಗೆ ಶಿಕ್ಷೆ ಕೊಡ್ತೀರಾ? ಈ ಕೃತ್ಯಕ್ಕೆ ನಿಮ್ಮ ಖಂಡನೀಯ ಇದೆಯಾ ಅಂತನ್ನುವಂಥದ್ದು ಈಗ ನಾವು ಸ್ಪಷ್ಟವಾಗಿ ಹೇಳಬೇಕು ನೀವು. ಇಲ್ಲಾಂದ್ರೆ ನಿಮ್ಮದೇ ಪ್ರೇರಣೆಯಿಂದ ಇದೆಲ್ಲ ಆಗ್ತಾ ಇದೆ ಅಂತನ್ನುವಂಥದ್ದು ಹಿಂದೂ ಸಮಾಜ ಸಿಡಿದೇಳಬೇಕಾಗತ್ತೆ, ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಸೊ ಎಲ್ಲಿ ಕಾನೂನಿಲ್ಲ, ಯಾವುದೇ ನ್ಯಾಯಾಲಯ ಇಲ್ಲ, ಪೊಲೀಸ್ ಸ್ಟೇಷನ್ ಇಲ್ಲ, ಕಂಪ್ಲೇಂಟ್ ಇಲ್ಲ, ನೇರವಾಗಿ ಆ ಮೂರು ಯುವಕರನ್ನು ಹೊಡೆದಿದ್ದು ನೋಡಿದ್ರೆ ತಾಲಿಬಾನ್ ಮಾದರಿಯಲ್ಲೇ ಇವತ್ತಿನ ಈ ಮುಸ್ಲಿಂ ಗುಂಡಾಗಳ ಪ್ರವೃತ್ತಿಯನ್ನು ನಿಲ್ಲಿಸದೇ ಇದ್ರೆ ಇದಕ್ಕೆ ಸರಿಯಾಗಿ ಉತ್ತರ ಕೊಡುವಂತ ಮಾನಸಿಕತೆ ಇವತ್ತು ನಾವು ಸಿದ್ಧಗೊಳಿಸಬೇಕಾಗತ್ತೆ. ಇದಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಕೂಡಲೇ ಬರೇ ಬಂಧಿಸೋದಷ್ಟೇ ಅಲ್ಲ, ಶೂಟ್ ಮಾಡಿ ಅವರನ್ನ, ಒಂದು ಉತ್ತರ ಕೊಡಿ ಅವರಿಗೆ. ಇಂಥ ಪ್ರವೃತ್ತಿ ನಡೀದೇ ಇರೋ ಹಾಗೆ ಅವರನ್ನ ಸರಿಯಾಗಿ ಹದ್ದು ಬಸ್ನಲ್ಲಿ ಇಡಬೇಕು ಅಂತಂದ್ರೆ ಅವ್ರು ಮೂರು ಜನ, ನಾಲ್ಕೈದು ಜನ ಏನಿದ್ದಾರೆ ಅವ್ರ ಮನೆಗಳನ್ನ ಬುಲ್ಡೋಜರ್ ಹಚ್ಚಿ ತೆಗೆದು ಬಿಸಾಕಬೇಕು. ಸೊ ಅವ್ರ ಹಿಂದೆ ಇರುವಂತ ಯಾವ ಸಂಘಟನೆ ಇದೆ, ನಾನು ಮುಸ್ಲಿಂ ಸಮಾಜಕ್ಕೆ ಹೇಳ್ತಾ ಇದ್ದೇನೆ, ಬಹಿಷ್ಕಾರ ಹಾಕಿ. ಮುಸ್ಲಿಂ ಸಮಾಜಕ್ಕೆ ಹೇಳ್ತಾನೆ, ಫತ್ವಾ ಹೊರಡಿಸಿ. ಈ ರೀತಿಯ ಗೂಂಡಾಗಳ ಪ್ರವೃತ್ತಿಯಿಂದ ಇಡೀ ಮುಸ್ಲಿಂ ಸಮಾಜದ ಮೇಲೆ ಬರುವಂತ ಕೆಟ್ಟ ಹೆಸರನ್ನ ತಪ್ಪಿಸ್ಬೇಕು ಅಂತಂದ್ರೆ, ಈ ಮಾನಸಿಕತೆಯನ್ನು ನಿಲ್ಲಿಸಬೇಕು ಅಂದ್ರೆ ಫತ್ವಾ ಹೊರಡಿಸಿ ಬಹಿಷ್ಕಾರ ಹಾಕಬೇಕು ಅನ್ನುವಂಥದ್ದು ಮುಸ್ಲಿಮರ ನಾನು ಬೇಡಿಕೆ ಇಡ್ತಾ ಇದ್ದೀನಿ. ಸರ್ಕಾರ ಕಠಿಣಾತಿ ಕಠಿಣವಾದಂತಹ ಶಿಕ್ಷೆ ಕೊಟ್ಟರೆ ಮಾತ್ರ ಈ ಮಾನಸಿಕತೆ ನಿಲ್ಲತ್ತೆ. ಇಲ್ಲಾಂದ್ರೆ ಕಾಂಗ್ರೆಸ್ಸಿನ ಕುಮ್ಮಕ್ಕಿದೆ ಅಂತನ್ನುವಂತಹದ್ದು ಕೂಡ ಬಹಿರಂಗವಾಗಿ ಹೇಳಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.